ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Chinmay Gowda blogger. ನಾನಿವತ್ತು ನಿಮಗೆ ಒಂದು ಸಿಂಪಲ್ ಆಗಿರುವಂಥ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಏನಂತಂದರೆ ಮೆಣಸಿಕಾಯಿ ಬೋಂಡ. ಎಲ್ಲರೂ ಮಾಮೂಲಿಯಾಗಿ ಮೆಣಸಿಕಾಯಿ ಬೋಂಡ ಮಾಡ್ತಾರೆ, ಆದರೆ ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಏನು ಅಂತಂದರೆ, ಫಸ್ಟು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ ಮೆಣ್ಸಿಕಾಯಿ ಇರುತ್ತಲ್ವ, ಆ ಮೆಣ್ಸಿಕಾಯಿನ ಒಳಗಡೆ ಹೊಟ್ಟೆ ಸೀಳ್ಬಿಟ್ಟು ಅದರಲ್ಲಿರುವಂಥ ಬೀಜನೆಲ್ಲ ತೆಗೆದ್ಬಿಟ್ಟು ಅದನ್ನು ಸೈಡಿಗೆ ಇಟ್ಟಿದ್ದೀನಿ. ನಂತರ ಅಲ್ಲಿ ಕಾಣಿಸ್ತಾ ಇರೋದು ಜೀರಿಗೆ ಪೌಡ್ರು ಮತ್ತು ಉಪ್ಪು. ಜೀರಿಗೆ ಪೌಡರ್ನ ಮಾಡ್ಕೊಂಡಿದ್ದೀನಿ ತರಿ ತರಿಯಾಗಿ. ನಂತರ ಇದು ಕಡಲೆ ಹಿಟ್ಟಿನ ಬ್ಯಾಟರು, ಸೋಡಾ ಪುಡಿ ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ ಮೆಣ್ಸಿಕಾಯಿಗೆ ನೆಕ್ಸ್ಟು ನಾನು ಆ ಜೀರಿಗೆ ಪೌಡ್ರು ಮತ್ತು ಉಪ್ಪನ್ನು ಮಿಕ್ಸ್ ಮಾಡಿಬಿಟ್ಟು ಆ ಮೆಣ್ಸಿಕಾಯಿ ಒಳಗಡೆ ತುಂಬ್ತೀನಿ. ಜಾಸ್ತಿ ತುಂಬಕ್ಕೆ ಹೋಗಬೇಡಿ, ಯಾಕಂದರೆ ಅದು ತುಂಬ ಕಹಿ ಕಹಿ ಅನಿಸುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಫಿಲ್ ಮಾಡಿದ್ದೀನಿ. ನೋಡಿ, ಆ ಥರ ಕಾಣಿಸ್ತಾ ಇದೆ ಅಲ್ವಾ, ಆ ಥರ ಫಿಲ್ ಮಾಡ್ಕೊಳ್ಳಿ. ಆಗ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಜಾಸ್ತಿ ಫಿಲ್ ಮಾಡಿಬಿಟ್ರೆ ಕಹಿ ಕಹಿ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಫಿಲ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಂತರ ನಾವು ಕಡಲೆ ಹಿಟ್ಟಿಗೆ ಆ ಮೆಣ್ಸಿಕಾಯಿನ ಅದ್ಬಿಟ್ಟು ನೋಡಿ ರೌಂಡ್ ಮಾಡ್ತಾಯಿದ್ದೀನಿ. ಹಾಗೆ ಅದ್ರ ಒಳಗಡೆ ಎಲ್ಲ ಫಿಲ್ ಮಾಡ್ಕೊಳ್ಳಿ ಕಡಲೆ ಹಿಟ್ಟನ್ನು. ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ನೀವು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ, ಅದು ಹಿಡಿಯಲ್ಲ ಇಲ್ಲಾಂದರೆ. ನಂತರ ಅದನ್ನು ನಾನು ಎಣ್ಣೆಗೆ ಬಿಡ್ತಾಯಿದ್ದೀನಿ. ಆ ಎಣ್ಣೆ ನಾವು ಮನೆಯಲ್ಲೇ ಮಾಡಿರೋ ಅಂಥದ್ದು, ಅಂದರೆ ಗಾಣಕ್ಕೆ ಕೊಟ್ಟು ಕ ಕೊಬ್ಬರಿನ ಗಾಣಕ್ಕೆ ಕೊಟ್ಬಿಟ್ಟು ಮಾಡಿರೋ ಅಂಥ ಎಣ್ಣೆ. ಹಾಗಾಗಿ ಅದು ನೊರೆ ನೊರೆ ಬರ್ತಾಯಿದೆ, ಬೇರೆ ಎಣ್ಣೆ ಅಂತ ಅಂದ್ಕೋಬೇಡಿ. ಆ ಎಣ್ಣೆ ಅದೆಲ್ಲ ಕರ್ದಾದ್ಮೇಲೆ ಈ ಥರ ಮೆಣಸಿನ್ಕಾಯಿ ಬೋಂಡ ಪ್ರಿಪೇರ್ ಆಗುತ್ತೆ. ಅದನ್ನು ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ನೀವು ಖುಷಿ ಪಡ್ತೀರಾ.